ದೇವಾಲಯ ಹುಂಡಿಗಳ ಎಣಿಕೆ ಕಾರ್ಯ ಅಧಿಕಾರಿಗಳ ಕಾರ್ಯವೈಖರಿಗೆ ಸ್ಥಳೀಯರ ಆಕ್ರೋಶ. ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಶಿಂಗರೇಪಲ್ಲಿಯಲ್ಲಿ ನೆಲೆಸಿರುವ ಐತಿಹಾಸಿಕ ಪ್ರಸಿದ್ಧ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಹುಂಡಿ ಎಣಿಕೆ ಮಾಡುತ್ತಿರುವ ಕಂದಾಯ ಅಧಿಕಾರಿಗಳ ಕಾರ್ಯವೈಖರಿಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದು, ಅಧಿಕಾರಿಗಳು ಎಣಿಕೆ ಕಾರ್ಯ ಮಾಡಲು ಅನುಸರಿಸಬೇಕಾದ ವಿಧಾನಗಳನ್ನು ಅನುಸರಿಸುತ್ತಿಲ್ಲವೆಂದು ಆರೋಪಿಸಿ, ಎಣಿಕೆ ಮಾಡುವಾಗ ವಿಡಿಯೋ ಚಿತ್ರೀಕರಣ ಮಾಡಬೇಕು, ದೇವಾಲಯದ ಸಿಬ್ಬಂದಿ ಹಾಗೂ ಟ್ರಸ್ಟ್ನ ಪದಾಧಿಕಾರಿಗಳು ಹಾಜರಿರಬೇಕು. ಆದರೆ ಇದ್ಯಾವುದನ್ನ ಮಾಡದ ಅಧಿಕಾರಿಗಳಿಗೆ ಪ್ರಶ್ನಿಸಿದರೆ ಬೇಜವಾಬ್ದಾರಿ ಉತ್ತರ ನೀಡುತ್ತಿದ್ದಾರೆ ಎಂದು ಸ್ಥಳೀಯರು ದೇವಾಲಯದ ಮಾಜಿ ಕನ್ವೆನರ್ ಹಾಗೂ ಕೋಟಗಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಾಪುರ ಶ್ರೀನಿವಾಸ ರೆಡ್ಡಿ ದೂರಿದರು. ರವಿಕುಮಾರ್, NKS TV4 news, Chintamani.
ಮುಗಿದು ನಡೀತು. ನೀವು ಆಫೀಸ್ಗೆ ಹೋಗಿ ಹಂಗೋಗಿ ಹಿಂಗೋಗಿ ನೀವು ಜನ ಈ ಥರ ಮಾತಾಡಿದ್ರು. ಸರಿ ಆಯಿತು ಅಂತ ಬಿಟ್ಬಿಟ್ಟು ಆಮೇಲೆ ಸೋಮವಾರ ಅವತ್ತಾದಮೇಲೆ ಸೋಮವಾರ ಹುಂಡಿ ಎಣಿಕೆ ಮಾಡ್ತೀವಿ ಅಂತೇಳ್ಬಿಟ್ಟು ಮೆಮೊ ಕಳಿಸಿದ್ರು. ಮೆಮೊಗೆಲ್ಲ ಸೈನ್ ಹಾಕಿದ್ವಿ. ಸರಿ, ಸೋಮವಾರ ಬರಲಿಲ್ಲ. ಇಲ್ಲಿ ಬಂದು ನಾವು 11 ಗಂಟೆಗೆ ಬಂದು ಫೋನ್ಗಳು ಮಾಡಿದ್ರೆ ನಮ್ಗೆ ಯಾವುದೋ ಸರ್ವೆ ಇತ್ತು, ಹೋಗಿದ್ದೀವಿ, ಇವತ್ತೆಲ್ಲ ಇನ್ನೊಂದು ದಿನ ಮಾಡ್ತೀವಿ ಅಂದರು. ಸರಿ ಆಯಿತು ಅಂತ ಬಿಟ್ಬಿಟ್ಟು ತಿರುಗಿ ಇವತ್ತು ಮೆಮೊಗೆ ಸೈನ್ ಹಾಸ್ಕೊಂಡು ಬಂದಿದ್ದರು. ಬಂದಿದ್ದರೆ ಇವತ್ತು ಬಂದಿದ್ದಾರೆ. ಬಂದರೆ ಯಾರು ಪಬ್ಲಿಕ್ ಬೇಡ, ನಾವೇ ಎನ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ ಕೆಲವರಿಗೆ. ನಾನು ಸ್ವಲ್ಪ ಲೇಟಾಗಿ ಬಂದೆ. ಅವ್ರು ಫೋನ್ ಮಾಡಿದ್ರೆ ಯಾರ್ಯಾರಿಗೂ ಬರಲಿ ಬನ್ನಿ ಅಂತ, ಏ ಮಾಡಬೇಡಪ್ಪ ನೀನು ಫೋನು, ನಾವೇ ಎಣಿಸ್ಕೊಂಡು ಹೋಗ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ. ತಿರುಗಿ ನಾನು ಬಂದೆ. ನಾನು ಬಂದಮೇಲೆ ಯಾಕೆ ಸರ್ ಮೊನ್ನೆ ಸೋಮವಾರ ಬರ್ತೀವಿ ಅಂದ್ರಲ್ಲ, ಬರಲಿಲ್ಲ ಅಂದರೆ, ನೀನು ಯಾರು, ನಿನಗೇನು ಲಾಸ್ ಆಯ್ತೇನು, ನಿನಗೇನು ನಷ್ಟ ಆಯ್ತೇನು, ನೀನು ಯಾರು, ಏನು ನಿನ್ನ ದೇವಸ್ಥಾನದಲ್ಲಿ ಇಲ್ಲಿ ಅಂತ ಧಮಕಿ ಹೊಡಿತಾರೆ. ಎದ್ದು ನಿಂತ್ಕೊಂಡು ಗಲಾಟೆಗೆ ಬರ್ತಾರೆ, ಹೊಡೆಯಕ್ಕೆ ಬರ್ತಾರೆ. ಆರ್ I Narasimhamurthy ಅಂತ. ಈ ಥರ ಇಷ್ಟು ಒಬ್ಬ ಅಪ್ಸೇಲಾಗಿ ಬಂದು ಬೇಜವಾಬ್ದಾರಿಯಿಂದ ಪಬ್ಲಿಕ್ ಈ ಥರ ಮಾತಾಡ್ತಾರೆ. ಇಂಥವನ್ನ ನಿಮ್ಮ ಮುಖಾಂತರ ನಾವು ಸರ್ಕಾರ ಕೇಳ್ತಾ ಇದ್ದೀವಿ, ಸಸ್ಪೆಂಡ್ ಮಾಡಬೇಕು. ಇಂಥವ್ರು ಬೇಡ ಇಲ್ಲಿ. ಇಲ್ಲಿ ಸರ್ಕಾರ ಮಾಡಿರೋದು ಏನೂ ಇಲ್ಲ, ಇಲ್ಲಿ ಎಲ್ಲ ಭಕ್ತಾದಿಗಳು ಮಾಡಿರೋದು. ಬೇಕಾದ್ರೆ ಎಲ್ಲ ನೀವು ವಿಡಿಯೋ ತಗೊಂಡೋಗಿ ಏನೇನು ಕೆಲಸ ಆಗ್ತಾ ಇದೆ ಇಲ್ಲಿ. ಸರ್ಕಾರದಿಂದ 10 ರೂಪಾಯಿ ಬಂದಿಲ್ಲ ನಮಗೆ. ಸುಮಾರು ಸಲ ಆ ರಾಜಗೋಪುರದ ಕೊಟ್ಟಿದ್ದೀವಿ, ಟಾಯ್ಲೆಟ್ಸ್ದು ಅದು ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀವಿ, ಈ ಸುತ್ತು ದೇವಾಲಯ ಗೋಡೆದು ಕೊಟ್ಟಿದ್ದೀವಿ. 5 ವರ್ಷ ಆಗಿದೆ, ಇನ್ನೂ ನಾನು ಎಸ್ಟಿಮೇಟ್ ಹಂಗೆ ಇದೆ, ಏನೂ ಆಗಲಿಲ್ಲ. ಅಲ್ಲಿ ಮುಜರಾಯಿ ಕೇಸ್ ವರ್ಕರ್ ಇದ್ದಾರೆ ಅರವಿಂದ್ ಅಂತ, ಸುಮಾರು ಒಂದು 1000 ಸಲ ಓಡಾಡಿರ್ತೀನಿ, ಏನೂ ಇಲ್ಲ. ನಾಳೆ ಬಾ, ನಾಳೆ ಬಾ, ನಾಳೆ ಬಾ, ನಾಳೆ ಬಾ, ಇಷ್ಟೇ.
ಸರ್ಕಾರದಿಂದ ಇದುವರೆಗೂ ಇಲ್ಲಿ ಅನುದಾನ ಯಾವುದು ಕೊಟ್ಟಿಲ್ಲ.